ಈಗ ಇಲ್ಲಿ ಈ ಮಂಜುನಾಥ್ ನಗರ ಮತ್ತೆ ರಾಜಾಜಿನಗರ ಸಂಬಂಧಪಟ್ಟಂಗೆ Chilume Ravikumar Foundation ವತಿಯಿಂದ ಇವತ್ತಿನ ದಿವಸ ಇಲ್ಲ ಈ ಒಂದು Sanjeevini Laddu ಅಂತೇಳಿ ವಿತರಣೆ ಮಾಡ್ತಾ ಇದ್ದಾರೆ. ಈ ಲಡ್ಡು ವಿಶೇಷ ಏನು ಅಂತಂದ್ರೆ, ಯಾವುದೇ ರೀತಿ ಮನುಷ್ಯನಿಗೆ ಇವತ್ತು ಒಂದಲ್ಲ ಒಂದು ಕಾಯಿಲೆಗಳು ಇದ್ದೇ ಇರುತ್ತೆ. ಇದೇ ಕೈ ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ಮತ್ತೆ ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಮತ್ತೊಂದು ಕಾಯಿಲೆಗಳಿರ್ಬೋದು. ಈ Sanjeevini Laddu ಯೂಸ್ ಮಾಡೋದ್ರಿಂದ ಆ ಕಾಯಿಲೆಗಳನ್ನೆಲ್ಲ ತಡೆಯುತ್ತೆ. ಸೊ ಹೀಗಾಗಿ ಖಂಡಿತವಾಗ್ಲೂ ನಮ್ಮ ರಾಜಾಜಿನಗರ ಸಂಬಂಧಪಟ್ಟಂತ ಎಲ್ಲ ಪ್ರತಿಯೊಬ್ಬರು ಬಂದು ಈ ಒಂದು ಸಂಜೀವಿನಿ ಲಡ್ಡನ್ನ ಸ್ವೀಕರಣೆ ಮಾಡಬೇಕು. ಮತ್ತೆ ಪ್ರತಿ ಗುರುವಾರನೂ ಸಹ ಇವರು ಎಲ್ಲ ಕಡೆ ಒಂದೊಂದು ಕಡೆ ಪಾರ್ಕ್ ಇರ್ಬೋದು, ಹೋಟೆಲ್ಗಳಿರ್ಬೋದು, ಜನನಿಬಿಡವಾದಂಥ ಸ್ಥಳಗಳಿರ್ಬೋದು, ಮತ್ತೆ ಹಾಸ್ಪಿಟಲ್ ಕಡೆ ಇರ್ಬೋದು, ಪ್ರತಿ ಗುರುವಾರ ಇವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ರಾಜಾಜಿನಗರ ಸಂಬಂಧಪಟ್ಟ ಪ್ರತಿಯೊಬ್ಬ ನಾಗರಿಕರು ಬಂದು ಈ ಒಂದು ಸದಾವಕಾಶನ ತಗೊಂಡು ಈ Sanjeevini ಲಡ್ಡುನ ಸ್ವೀಕರಣೆ ಮಾಡಬೇಕು. ಖಂಡಿತವಾಗ್ಲೂ ಇದು ಬಹಳ ಒಳ್ಳೇದು, ಆರೋಗ್ಯಕ್ಕೆ ಖಂಡಿತ ತುಂಬಾನೇ ಒಳ್ಳೇದು. ಎಲ್ಲ ಇದನ್ನ ಈ ಸದುಪಯೋಗನ ಪಡ್ಕೊಳ್ಬೇಕು. ರವಿಕುಮಾರ್ ಅವ್ರಿಗೆ ಜೈಕರ ಹಾಕಿ ಈ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಬಡಬಗ್ರಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ಕಡೆ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡು ಈ ನಾಲ್ಕು ಜನಕ್ಕೆ ಸಹಾಯ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಅವ್ರು ಮುಂದೆ ಬಂದಿದ್ದಾರೆ. ಅವ್ರಿಗೆ ನಾವು ಸಹಕಾರ ಕೊಟ್ರೆ ಖಂಡಿತವಾಗ್ಲೂ ನಮ್ಗೆ ನಾಳೆ ದಿವಸ ನಮ್ಮ ನಾಗರಿಕರಿಗೂ ಒಳ್ಳೇದಾಗುತ್ತೆ. ಪ್ರತಿಯೊಬ್ರು ಬನ್ನಿ, ಪ್ರತಿಯೊಬ್ರು ಸೇರೋಣ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ನಾವು ಲಡ್ಡು ತಿನ್ನೋಣ, ನೀವು ತಿನ್ನಿ, ಪ್ರತಿಯೊಂದು ಸಹಕಾರ ಕೊಡಿ. ಹೀಗೆ ಎಲ್ಲರೂ ಬರಬೇಕು, ನಾವು ಬರ್ತಾ ಇದ್ದೀವಿ. ಪ್ರತಿ ವಾರ ಅಟೆಂಡ್ ಮಾಡಿ. ಎಲ್ಲ ಒಂದೊಂದು ಕಡೆ ಮಾಡ್ತಾರೆ, ಅಲ್ಲೂ ಹೇಳ ನಿಮ್ಗೆಲ್ಲರಿಗೂ ಇನ್ಫಾರ್ಮೇಶನ್ ಕೊಡ್ತಾರೆ ಎಲ್ಲಿ ಏನು ಎತ್ತ ಅಂತ. ಅಲ್ಲಿಗೆ ಬನ್ನಿ. ಜೈ ರವಿಕುಮಾರ್ ಅವ್ರಿಗೆ ಜೈಕರ ಹಾಕ್ತಾ ಖಂಡಿತವಾಗ್ಲೂ ನಾವು ಸಹಕಾರ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.